Hello friends, welcome to Appu Akash vlogs channel. Friends, ಈ ದಿನ ರಾಯರ ಮಂತ್ರಾಕ್ಷತೆಯಿಂದ ಆಗಿರುವಂತಹ ಪವಾಡನ ನಿಮ್ಮ ಜೊತೆ ಈ ವಿಡಿಯೋ ಮುಖಾಂತರ ಹಂಚ್ಕೋತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅವರು ಒಂದು ಲೈಕ್ ಕೊಡಿ, ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಈ ಮಹಿಮೆನ ನಿಮ್ಮ ಜೊತೆ ಹಂಚ್ಕೊಳ್ಳುತ್ತಾ ಇದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಒಬ್ಬ ಹುಡುಗ ಒಂದು ಇಪ್ಪತ್ತ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದ ಹುಡುಗ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇರಬೇಕಾದ್ರೆ ಅವ್ರ ಅವನಿಗೆ ಅವ್ನು ಬೈಕಲ್ಲಿ ಹೋಗ್ತಾ ಇದ್ದ. ಬೈಕಲ್ಲಿ ಹೋಗ್ತಾ ಇರಬೇಕಾದ್ರೆ ಹಿಂದೆಗಡೆಯಿಂದ ಬಂದಂತಹ ಒಂದು ವೆಹಿಕಲ್ ಅವನಿಗೆ ಬೈಕಲ್ಲಿ ಹೋಗ್ತಾ ಇರೋನಿಗೆ ಗುದ್ದಿ ಅವ್ನು ಕೆಳಗಡೆ ಬೀಳ್ತಾನೆ. ಬಿದ್ದಿದ ತಕ್ಷಣ ಅವನಿಗೆ ಕೈ ಮತ್ತು ಕಾಲಿಗೆ ತುಂಬ ದೊಡ್ಡ ಏಟಾಗುತ್ತೆ, ದೊಡ್ಡ ಪೆಟ್ಟಾಗುತ್ತೆ ಅವನಿಗೆ. ಆವಾಗ ಅವನು ಅವರು ಸುಧಾ ರಾಯರ ಭಕ್ತರು. ಅವರು ಅಂದರೆ ಅವ್ರ ತಾತ ಅಜ್ಜಿ ತಲೆಯಿಂದನೂ ಅವರು ರಾಯರ ಭಕ್ತರು. ಮಂತ್ರಾಲಯಕ್ಕೆ ಅವ್ರ ತಾತ ಅಜ್ಜಿ ಹೋಗ್ತಾ ಇರ್ತಾರೆ, ಅವ್ರ ಅಪ್ಪ ಅಮ್ಮ, ಅವ್ರ ಸೋದ್ರ ಮಾವದಿರು, ಅಂದರೆ ಫ್ಯಾಮಿಲಿನೇ ರಾಯರ ಭಕ್ತರು. ಹೀಗಿರಬೇಕಾದ್ರೆ ಹುಡುಗನೂ ಗುರು ರಾಯರನ್ನ ತುಂಬ ನಂಬ್ತಾರೆ. ಹಾಗೆ ಹಾಗೆ ಅವ್ರಿಗೆ ಅಪಘಾತ ಆಯಿತು. ಅಪಘಾತ ಆದಾಗ ಅವ್ನಿಗೆ ತುಂಬ ದೊಡ್ಡ ನೋವಾಯಿತು. ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ, ಅಡ್ಮಿಟ್ ಮಾಡ್ತಾರೆ. ಆವಾಗ ತೋಳಿನ ಮೂಳೆ ಕಟ್ಟಾಗೈತೆ, ಮತ್ತು ಕಾಲೊಂದು ಸ್ವಲ್ಪ ಮೂಳೆ ಬೆಂಡಾಗೈತೆ, ಆದರೆ ಕಾಲಿಗೇನು ಆಪ್ರೇಷನ್ ಮಾಡೋಷ್ಟಿಲ್ಲ, ಹಾಗೆ ಸಿಮೆಂಟ್ ಬ್ಯಾಂಡೇಜ್ ಮಾಡ್ತೀವಿ, ತೋಳಿಗೆ ಬ್ಯಾಂಡೇಜ್ ಮಾ ಇದು ಆಪ್ರೇಷನ್ ಮಾಡಲೇಬೇಕು ಅಂತ ಹೇಳ್ತಾರೆ. ಓಕೆ ಆಯಿತು ಅಂತ ಹೇಳ್ಬಿಟ್ಟು ಆಪ್ರೇಷನ್ಗೆ ಎಲ್ಲ ರೆಡಿ ಮಾಡ್ತಾರೆ. ಅವನಿಗೆ ತೋಳಿಗೆನೇ ಒಂದಲ್ಲ ಅಂತ ಎರಡು ಆಪ್ರೇಷನ್ ಮಾಡ್ತಾರೆ. ಆಮೇಲೆ ಹಾಸ್ಪಿಟ್ಲೂ ಪ್ರೈವೇಟ್ ಹಾಸ್ಪಿಟ್ಲು ಆಗಿರೋದ್ರಿಂದ ಅವನಿಗೆ ಸುಮಾರು ಏಳರಿಂದ ಎಂಟು ಲಕ್ಷ ಖರ್ಚಾಗುತ್ತೆ. ಖರ್ಚಾದಾಗ ಆಮೇಲೆ ಇವರು ಇವರು ಫ್ಯಾಮಿಲಿನೇ ರಾಯರ ಭಕ್ತ ಭಕ್ತರಲ್ವ, ಅದಕ್ಕೋಸ್ಕರ ಇವರು ಏನು ಮಾಡ್ತಾರೆ ಅಂದರೆ ಪ್ರತಿಯೊಂದು ದಿನನೂ ಯಾಕಪ್ಪ ರಾಯರೇ ನಮಗೆ ಈ ಥರ ಕಷ್ಟ ಕೊಟ್ರಿ, ಏನಕ್ಕೆ ನಮಗೆ ಈ ಥರ ಪರೀಕ್ಷೆ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಮಗ ಹುಷಾರಾಗಬೇಕು ಅಂತ ಅವರಪ್ಪ ಅಮ್ಮ ಎಲ್ಲ ಬೇಡ್ಕೋತಾ ಇರ್ತಾರೆ. ಮತ್ತು ಒಂದು ಆ ಏಟಾದಂತಹ ಒಂದು ವೀಕಲ್ಲಿ ಗುರುವಾರ ಬರುತ್ತೆ. ಗುರುವಾರ ದಿನ ಅವರಮ್ಮ ರಾಯರಿಗೆ ತುಪ್ಪದ ದೀಪ ಹಚ್ಬಿಟ್ಟು, ರಾಯರೇ ನನ್ನ ಮಗನಿಗೆ ಯಾವುದೇ ಥರದಲ್ಲೂ ದೊಡ್ಡದಾದಂತಹ ನೋವು ಆಗಬಾರ್ದು, ಅಂದರೆ ಸುಮಾರು ವರ್ಷಾನುಗಟ್ಲೆ ಎಲ್ಲ ಆ ಪೇನಿಂದನೇ ಕೂತ್ಕೊಂಡು ನರಳಬಾರ್ದು ಅಂತ ಅವರು ರಾಯರಿಗೆ ರಾಯರ ಮುಂದೆಗಡೆ ಬೇಡ್ಕೋತಾರೆ. ಆಯಿತು ಅಂತ ಅಂದ್ಬಿಟ್ಟು ಆ ಹುಡುಗನ್ನು ಬೇಗ ಒಂದು ಹದಿನೈದು ದಿವಸದಲ್ಲೆಲ್ಲ ಡಿಸ್ಚಾರ್ಜ್ ಮಾಡ್ತಾರೆ. ಮತ್ತು ಹೊಲಿಗೆ ಎಲ್ಲ ಬಿಚ್ಚು ಎಲ್ಲ ಆಗುತ್ತೆ. ಒಟ್ಟಿನಲ್ಲಿ ಆ ಹುಡುಗ ಏನಪ್ಪ ಅಂತಂದರೆ, ಆ ಹುಡುಗ ಆ ಥರ ಹಾಸ್ಪೆಟ್ಲಿಂದ ಡಿಸ್ ಮನೆಗೆ ಡಿಸ್ಚಾರ್ಜ್ ಆದಮೇಲೆ ಆ ಹುಡ್ಗನ ಬಿಟ್ಬಿಟ್ಟು ಅವರ ಅಪ್ಪ ಅವ್ರ ತಂದೆ ತಾಯಿ ಮಂತ್ರಾಲಯಕ್ಕೆ ಹೋಗ್ತಾರೆ. ಮಂತ್ರಾಲಯದಲ್ಲಿ ಹೋದಾಗ ಅಲ್ಲಿ ಮೃತಿಕಾ ಪ್ರಸಾದನ ಸುಬುಧೇಂದ್ರ ತೀರ್ಥರಿಂದ ಮೃತಿಕಾ ಪ್ರಸಾದನ ತಗೊಂಡು ಬರ್ತಾರೆ. ತಗೊಂಡು ಬರಬೇಕಾದ್ರೆ ಅವರು ಅವ್ರ ಹತ್ರ ಹೇಳ್ತಾರೆ, ಈ ಥರ ನನ್ನ ಮಗಂಗೆ ಈ ಥರ ಏಟಾಗೈತೆ, ಈ ಥರ ಅವನಿಗೆ ಆಪ್ರೇಷನ್ ಎಲ್ಲ ಮಾಡಿಸಿ ಮನೆಗೆ ಕರ್ಕೊಂಡು ಬಂದಿದ್ದೀವಿ, ನಾವು ಇಲ್ಲಿ ರಾಯರ ತುಂಬ ದೊಡ್ಡ ಭಕ್ತರು, ಆದ್ರೂ ನಮಗೆ ಈ ಥರ ರಾಯರು ಪರೀಕ್ಷೆ ಮಾಡ್ತಾ ಇದ್ದಾರೆ ಗುರುಗಳೇ ಅಂತ ಸುಬುಧೇಂದ್ರ ತೀರ್ಥರ ಹತ್ರ ಅವರು ಹೇಳ್ತಾರೆ. ಆ ಥರ ಹೇಳ್ದಾಗ ಅವ್ರು ಹೇಳ್ತಾರೆ, ಏನೋ ದೊಡ್ಡ ಅನ ಅನಾಹುತ ಆಗಬೇಕಾಗಿತ್ತು, ನೀವು ರಾಯರ ಭಕ್ತರಾಗಿರೋದ್ರಿಂದನೇ ರಾಯರು ಇಷ್ಟರಲ್ಲಿ ಕಾಪಾಡಿದ್ದಾರೆ. ಏನೋ ಒಂದು ದೊಡ್ಡ ಅನಾಹುತನೇ ಆಗಿದ್ದರೆ ಏನು ಮಾಡ್ತಿದ್ದದ್ದು, ಇಷ್ಟರಲ್ಲಿ ಅವನಿಗೆ ಕಾಪಾಡಿದ್ದಾರೆ, ತಗೊಳ್ಳಿ ಮೃತಿಕಾ ಪ್ರಸಾದನ ನೀವು ತಗೊಂಡು ಹಾಲಲ್ಲಿ ಹಾಕಿ ಡೈಲಿ ಹಾಲಲ್ಲಿ ಹಾಕಿ ಆ ಹುಡ್ಗಂಗೆ ಕುಡಿಸಿ, ಅವನು ತುಂಬ ಬೇಗ ಹುಷಾರಾಗ್ತಾನೆ ಅಂತ ಹೇಳಿದ್ರಂತೆ. ಸರಿ ಆಯಿತು ಅಂತ ಅಂದ್ಬಿಟ್ಟು, ಹೌದಲ್ವಾ, ನಮ್ಮ ಮಗನೇ ಇಲ್ಲ ಅಂದಿದ್ದರೆ ನಾವೇನು ಮಾಡಬೇಕಿತ್ತು, ಏ ಮೂಳೆ ತಾನೇ ಕಟ್ಟಾಗಿರೋದು, ಅದು ಅಲ್ಲದೆ ಅವನಿಗೆ ಚಿಕ್ಕ ವಯಸ್ಸು, ಕೂಡ್ಕೊಳ್ಳುತ್ತೆ, ರಾಯರಿದ್ದಾರೆ ಕಾಪಾಡ್ತಾರೆ ಅಂದ್ಕೊಂಡು ಮಂತ್ರಾಲಯದಿಂದ ಧೈರ್ಯದಿಂದ ಬಂದ್ರಂತೆ. ವಾಪಸ್ ಬಂದು ಆ ಮೃತಿಕಾ ಪ್ರಸಾದನ ಹಾಲಲ್ಲಿ ಡೈಲಿ ಹಾಲಲ್ಲಿ ಹಾಕಿ ಅವನಿಗೆ ಕೊಡ್ತಿದ್ರಂತೆ. ಅವನು ಆ ಹುಡುಗ ಎರಡೇ ಎರಡು ತಿಂಗಳಲ್ಲಿ, ಅಂದರೆ ಅವನಿಗೆ ಅವನಿಗೆ ಆಪ್ರೇಷನ್ ಆದಂತಹ ಎರಡೇ ಎರಡು ತಿಂಗಳಲ್ಲಿ ಕೆಲ್ಸಕ್ಕೆ ಹೋಗೋಕ್ಕೆ ಶುರು ಮಾಡ್ದ. ಮತ್ತೆ ಅದೇ ಡ್ಯೂಟಿಗೆ ಹೋಗ್ತಾ ಇದ್ದಾನೆ. ಎರಡೇ ಎರಡು ತಿಂಗಳಲ್ಲಿ ಆಪ್ರೇಷನ್ ಆದರೆ ಸುಮಾರು ಏಳು ತಿಂಗಳು ಎಂಟು ತಿಂಗಳಾದರೂ ಬೇಕು. ಯಾಕೆ ಅಂದರೆ ನಾನು ನಾನೂ ಆಪ್ರೇಷನ್ ಆಗಿರೋಳೆ, ನಾನು ನೋವು ಅನ್ಭವಿಸಿ ನಾನು ಎದ್ದು ಓಡಾಡೋಕ್ಕೆ ನನಗೆ ಹತ್ತು ತಿಂಗಳು ಟೈಮ್ ತಗೋತು. ಆ ಹುಡ್ಗಂಗೆ ಎರಡೇ ಎರಡು ತಿಂಗಳಲ್ಲಿ ಆ ಹುಡ್ಗ ಏನು ಮಾಡಿದ್ನಂತೆ, ಕೆಲ್ಸಕ್ಕೆ ಹೋದ್ನಂತೆ. ನಾ ಇವರೆಲ್ಲ ಬೇಡ ಕಣಪ್ಪ ಹೋಗಬೇಡ, ಮೂಳೆ ಎಲ್ಲ ಚೆನ್ನಾಗಿ ಕೂಡ್ಕಲಿ ಅಂತ ಹೇಳಿದ್ರಂತೆ. ಇಲ್ಲ ಅಮ್ಮ, ನನಗೇನು ಆ ಥರ ಪೇನೇನು ಗೊತ್ತು, ನನ್ಗೆ ಆ ಥರ ಪೇನ್ ಆಯ್ತಾಯಿಲ್ಲ, ಇಲ್ಲ ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ ಅಂತ ನನ್ನ ಮನ್ಸಿಗೂ ಅನ್ನಿಸ್ತಾ ಇಲ್ಲ, ನಾನು ಕೆಲಸ ಮಾಡ್ಬೋದು ಅನ್ನುವಂತಹ ದೃಢವಾದ ಸಂ ದೃಢವಾದ ಮನಸ್ಸು ನನ್ನಲ್ಲೈತೆ, ಅದಕ್ಕೋಸ್ಕರ ನನ್ಗೆ ಹೋಗ್ತೀನಿ ಅಮ್ಮ, ಇಲ್ಲಿ ಮನೇಲಿ ಕೂತ್ಕೊಳ್ಳೋಕೆ ನನ್ನ ಕೈಲಿ ಆಯ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಅವನು ಕೆಲ್ಸಕ್ಕೆ ಹೋಗಿದ್ದಾನೆ. ಕೆಲ್ಸಕ್ಕೆ ಹೋಗಿ ಇವಾಗ ಅವನಿಗೆ ಅಂತ ಮಾಡಿದಂತಹ ಎಂಟು ಲಕ್ಷ ಸಾಲದಲ್ಲಿ ಸುಮಾರು ಆರು ಲಕ್ಷ ಸಾಲ ಅವನು ತೀರಿಸೇ ಬಿಟ್ಟಿದ್ದಾನೆ. ಮತ್ತು ಇವಾಗ ಅವರು ಚೆನ್ನಾಗೂ ಖುಷಿಯಾಗಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾನೆ. ಅವನಿಗೆ ಯಾವುದೇ ತರಹದಂತಹ ಕೆಲಸ ಮಾಡಿದಾಗ್ಲೂ ಆಪ್ರೇಷನ್ ಆಗಿರುವಂತಹ ತೋಳು ಅವನಿಗೆ ನೋವು ಬಂದಿಲ್ಲ, ಕಾಲು ನೋವು ಬಂದಿಲ್ಲ. ಆರಾಮಾಗಿ ಎಲ್ಲರೂ ಯಾವ ಥರ ಕೆಲ್ಸಕ್ಕೆ ಹೋಗಿ ಬರ್ತಾರೆ ಆ ಥರ ಆ ಹುಡ್ಗನೂ ಕೆಲ್ಸಕ್ಕೆ ಹೋಗಿ ಬರ್ತಾ ಇದ್ದಾನೆ. ಅದು ಇದನ್ನೇ ರಾಯರ ಮಹಿಮೆ ಅಂತ ಹೇಳೋದು, ಇದನ್ನೇ ರಾಯರ ಮಂತ್ರಾಕ್ಷತೆಯ ಮಹಿಮೆ, ಮೃತಿಕಾ ಮಹಿಮೆ ಅಂತ ಹೇಳೋದು. ಮಂತ್ರಾಕ್ಷತೆಯಲ್ಲೂ ತುಂಬ ಮಹಿಮೆ ಇದೆ, ಮೃತಿಕೆಯಲ್ಲೂ ತುಂಬ ಮಹಿಮೆ ಇದೆ. ಒಟ್ಟಿನಲ್ಲಿ ರಾಯರಲ್ಲೇ ಒಂದು ದೊಡ್ಡ ಮಹಿಮೆ ಐತೆ. ಇವಾಗ ಆ ಹುಡ್ಗ ಫ್ಯಾಮಿಲಿ ಎಲ್ಲ ಚೆನ್ನಾಗಿದ್ದಾರೆ. ಅವ್ನಿಗೆ ಯಾವುದೇ ಥರದ ನೋವು ಆಗಿಲ್ಲ, ಪೆಟ್ಟಾಗಿಲ್ಲ ಅನ್ನೋ ರೀತಿಯೇ ಮುಂಚೆ ಯಾವ ಥರ ಇದ್ದರು ಅದೇ ಥರ ಹುಡ್ಗ ಇವತ್ತು ಇದ್ದಾನೆ. ಇದಕ್ಕೆಲ್ಲ ಕಾರಣ ರಾಯರ ಮೃತಿಕಾ ಪ್ರಸಾದ. ಇದರಿಂದ ಹುಡ್ಗ ತುಂಬ ಚೆನ್ನಾಗಿದ್ದಾನೆ ಫ್ರೆಂಡ್ಸ್. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.